ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಬದುಕಲ್ಲಿ ಕನಸು ಕಾಣೋದು ಕೂಡ ತುಂಬಾನೇ ಸುಲಭ ಆಗಿರುತ್ತೆ. ಒಂದು ಗುರಿನ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋದು ಕೂಡ ತುಂಬಾನೇ ಸುಲಭದ ಕೆಲಸ ಆಗಿರುತ್ತೆ. ಆದರೆ ಅಂದುಕೊಂಡಂಥ ಗುರಿನ ನಾವು ಮುಟ್ಟೋದು ಮಾತ್ರ ಸ್ವಲ್ಪ ಕಷ್ಟದ ಕೆಲಸ ಆಗಿರುತ್ತೆ. ತುಂಬಾ ಏನು ದೊಡ್ಡ ಕಷ್ಟದ ಕೆಲಸ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಕಷ್ಟದ ಕೆಲಸ ಅಂತೂ ಖಂಡಿತವಾಗ್ಲೂ ಆಗಿರುತ್ತೆ. ನಾವು ಅಂದುಕೊಂಡಂಥ ಗುರಿನ ನಾವು ಮುಟ್ಟಬೇಕಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಕೆಲವೊಂದು ಬದಲಾವಣೆಗಳು ನಮ್ಮಲ್ಲಿ ಆಗಲೇಬೇಕಾಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೂರು ಬದಲಾವಣೆಗಳನ್ನ ನಾನು ಹೇಳೋದಕ್ಕೆ ಬಂದಿರೋದು. ಯಾಕಂದ್ರೆ ಈ ಮೂರು ಬದಲಾವಣೆಗಳಾದರೆ ಸಾಕು, ನೀವು ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಕಂಡಂಥ ಕನಸು ಕೂಡ ನನಸಾಗತ್ತೆ. ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಏನೋ ಒಂದು ಕೊಡುಗೆನ ಕೊಡ್ತೀರಾ, ನೀವು ಅಂದುಕೊಂಡಂಥ ಗುರಿನೂ ಕೂಡ ನೀವು ಖಂಡಿತವಾಗ್ಲೂ ಮುಟ್ತೀರಾ. ಅದರಲ್ಲಿ ಮೊದಲನೇದಾಗಿ ಹೇಳ್ತಾ ಇರೋದು ನಾನು, ಯಾರ ಮೇಲೂ ಅತಿಯಾದ ನಂಬಿಕೆನ ಇಟ್ಕೋಬೇಡಿ. ಯಾಕಂತ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಒಂದು ಗುರಿ ಇದೆ, ನೀವು ಯಾರ ಮೇಲೋ ಒಂದು ಅತಿಯಾದ ನಂಬಿಕೆನ ಇಟ್ಕೊಂಡ್ರಿ, ಅವ್ರು ನಿಮಗೆ ಮೋಸ ಮಾಡ್ಬಿಟ್ರು ಅಂತ ಅನ್ಕೊಳ್ಳಿ. ಆಗ ನಿಮ್ಮ ಗಮನ ಏನಾಗುತ್ತೆ ಅಂದ್ರೆ ಗುರಿ ಕಡೆಗೆ ನಿಮ್ಮ ಗಮನ ಇರಲ್ಲ, ನೋವಲ್ಲೇ ನಿಮ್ಮ ಮನಸ್ಸು ಕೊರಗ್ತಾ ಇರುತ್ತೆ. ಅಯ್ಯೋ ಮೋಸ ಮಾಡ್ಬಿಟ್ರಲ್ಲ, ಅಯ್ಯೋ ಬಿಟ್ಟೋಗ್ಬಿಟ್ರಲ್ಲ ಅಂತ. ಅದು ನಿಮ್ಮ ಗುರಿಗೆ ಅಡ್ಡ ಬರ್ಬೋದು ಸ್ನೇಹಿತರೆ, ಆಯ್ತಾ? ಎರಡನೇದಾಗಿ, ನಿಮ್ಮನ್ನ ಕುಗ್ಗಿಸ್ಬೇಕಂತಾನೆ ನಿಮಗೆ ಕೋಪ ಬರೋ ಥರ ಮಾತಾಡ್ತಿರ್ತಾರೆ ನೋಡಿ ಯಾರಾದರೂ. ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದು ನಿಮ್ಮನ್ನ ಕುಗ್ಗಿಸ್ಬೇಕಂತಾನೆ, ನಿಮ್ಮನ್ನ ಕೆಣಕ್ಬೇಕಂತಾನೆ ಕೆಲವು ಜನಗಳು ನಿಮ್ಮನ್ನ ಕೋಪ ತರಿಸ್ಬೇಕಂತಾನೆ, ನಿಮಗೆ ಕುಗ್ಗಿಸ್ಬೇಕಂತಾನೆ ಏನೇನೋ ಮಾತಾಡ್ತಿರ್ತಾರೆ ನಿಮ್ಮ ಬಗ್ಗೆ. ಅಂಥವ್ರ ಜೊತೆ ಎಂದಿಗೂ ಕೂಡ ವಾದಕ್ಕಿಳಿಬೇಡಿ, ವಾದ ಮಾಡಬೇಡಿ. ಅದೇನಾಗುತ್ತೆ ಅಂದ್ರೆ ನಿಮ್ಮ ಗಮನ ಗುರಿ ಕಡೆಗೆ ಬಿಟ್ಟು ಕೋಪದ ಕಡೆಗೆ ಹೋಗುತ್ತೆ, ದ್ವೇಷದ ಕಡೆಗೆ ಹೋಗುತ್ತೆ. ಅಯ್ಯೋ ಅವ್ರು ಈ ಥರ ಅಂದ್ಬಿಟ್ರಲ್ಲ, ಅವ್ರಿಗೆ ನಾನು ಉತ್ತರ ಕೊಡಲೇಬೇಕು ಅಂತ ನೀವು ಅವ್ರಿಗೆ ಉತ್ತರ ಕೊಡ್ಬೇಕಂತ ಒಂದು ಗುರಿನ ಕಟ್ಕೊಂಡ್ಬಿಡ್ತೀರಾ. ಆದರೆ ನಿಮ್ಮ ನಿಜವಾದ ಗುರಿನ ಅಲ್ಲಿ ಮರೆಯುವಂತೆ ಮಾಡುತ್ತೆ ಸ್ನೇಹಿತರೆ. ಜೊತೆಗೆ ಮೂರನೇದಾಗಿ ಮುಖ್ಯವಾಗಿ ನೀವು ಇತರರೊಂದಿಗೆ ಬೆರೆತು ಸಮಯವನ್ನು ವ್ಯರ್ಥ ಮಾಡಬೇಡಿ. ನೀವು ಒಂಟಿಯಾಗಿರೋದನ್ನೇ ಪ್ರಯತ್ನ ಪಡಿ. ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ. ಆಗ ಮಾತ್ರ ನೀವು ನಿಮ್ಮ ಗುರಿ ಕಡೆಗೇ ನಿಮ್ಮ ಗಮನ ಇರುತ್ತೆ. ನಾನು ತಂದೆ ತಾಯಿಗಳಿಗೆ ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು, ನನ್ನ ತಂದೆ ತಾಯಿಗಳು ನನ್ನ ಮೇಲೆ ತುಂಬಾ ನಂಬಿಕೆನ ಇಟ್ಕೊಂಡಿದ್ದಾರೆ, ಯಾರ್ಯಾರೋ ಏನೇನೋ ಸಾಧನೆ ಮಾಡ್ತಿದ್ದಾರೆ, ಟಿವಿಲೆಲ್ಲ ನೋಡ್ತಾ ಇದೀವಿ ಅವ್ರನ್ನ, ನಮಗೇನು ಕಮ್ಮಿ ಆಗಿದೆ ಅಂತ ಒಂದು ಛಲ ಬೆಳೆಸ್ಕೊಳ್ಳಿ. ಇತರರೊಂದಿಗೆ ಬೆರೆತು ಸಮಯವನ್ನು ಹಾಳು ಮಾಡಬೇಡಿ. ಮೊದಲನೇದಾಗಿ ಇದು ಮುಖ್ಯ ಸ್ನೇಹಿತರೆ, ತುಂಬ ಮುಖ್ಯ ಇದು. ನಿಮ್ಮ ಬಗ್ಗೆ ಯೋಚಿಸೋಕೆ ಶುರು ಮಾಡಿ. ಮೊದಲು ನೀವು ಅಂದುಕೊಂಡಂಥ ಗುರಿನ ಮುಟ್ಟಿ. ನಿಮ್ಮನ್ನ ಬಿಟ್ಟೋದವರು, ನಿಮ್ಮ ಬಗ್ಗೆ ಹೀಯಾಳಿಸಿದವರು ಎಲ್ಲರೂ ಕೂಡ ನಿಮ್ಮ ಹತ್ರನೇ ಬರ್ತಾರೆ. ಯಾಕಂದ್ರೆ ಅದು ಸಾಧನೆಗೆ ಅಷ್ಟೊಂದು ಶಕ್ತಿ ಇದೆ. ಆ ಸಾಧನೆ ಎಲ್ಲರನ್ನೂ ಕೂಡ ತಲೆ ತಗ್ಗಿಸುತ್ತೆ ಸ್ನೇಹಿತರೆ. ಆ ಸಾಧನೆಗಿರೋ ಒಂದು ಪವರ್ ಏನು ಗೊತ್ತಾ? ನಿಮ್ಮನ್ನ ಕೀಳಾಗಿ ಕಂಡವರು ತಲೆ ತಗ್ಗಿಸ್ತಾರೆ, ನಿಮ್ಮನ್ನ ಎತ್ತೋರು ತಲೆ ಎತ್ತಿ ನನ್ನ ಮಗ ಅಂತ ನನ್ನ ಮಗಳಂತ ಹೇಳ್ಕೊಂತಾರೆ. ಸೊ ಅದಾಗ್ಬೇಕಲ್ವಾ ನಮಗೆ. ಯಾರೋ ಏನೋ ಕೆಟ್ಟದಾಗಿ ಮಾತಾಡಿದ್ಬಿಟ್ರು ಅಂದ ತಕ್ಷಣ ನಮ್ಮ ಬೆಲೆ ಕಮ್ಮಿ ಆಗಲ್ಲಲ್ಲ. ಸೊ ಬಿಟ್ಟಾಕಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ. ಆದರೆ ಈ ಪ್ರಮುಖವಾಗಿ ಈ ಮೂರನ್ನ ಮಾತ್ರ ದಯವಿಟ್ಟು ಪಾಲಿಸಿ, ನನಗೋಸ್ಕರ ಅಂತ ಪಾಲಿಸ್ಬಿಡಿ. ಖಂಡಿತವಾಗ್ಲೂ ಕೂಡ ನೀವು ಅಂದುಕೊಂಡಂಥ ಗುರಿನ ನೀವು ಮುಟ್ಟೇ ಮುಟ್ತೀರಾ. ಸೊ ನನ್ನ ಫ್ಯಾಮ್ಲಿ ನೀವು ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ವಿಡಿಯೋ ತುಂಬಾ ಚಿಕ್ಕದಾಯ್ತಲ್ವಾ, ಇರಲಿ ಪರವಾಗಿಲ್ಲ. Thank you all, ನಮಸ್ಕಾರ.